ಓಂ ಜಗದೀಶ್ವರನೇ ಶರಣು.
ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಅಮೃತೇಶ್ವರ ದೇವಾಲಯ ನಂದಿನಿ ಬಡಾವಣೆ ದೇವರಿಗೆ ಫಲ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ. ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ದೇವರ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ, ದೇವಾಲಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ.
ಓಂ ಗೌರೀವರನೇ ಶರಣು.
ಓಂ ಜಗದೀಶ್ವರನೇ ಶರಣು. ಓಂ ಗೌರೀವರನೇ ಶರಣು.
ಓಂ ನೀಲಲೋಹಿತ ಶರಣು. ಓಂ ಪರಮೇಶ್ವರನೇ ಶರಣು.
ಓಂ ನೀಲಲೋಹಿತ ಶರಣು. ಓಂ ಪರಮೇಶ್ವರನೇ ಶರಣು.
ಓಂ ಜಗದೀಶ್ವರನೇ ಶರಣು. ಓಂ ಗೌರೀವರನೇ ಶರಣು.
ಓಂ ಜಗದೀಶ್ವರನೇ ಶರಣು. ಓಂ ಗೌರೀವರನೇ ಶರಣು.
ಶ್ರೀ ಅಮೃತೇಶ್ವರ ದೇವಸ್ಥಾನ ಶಿವನ ಆರಾಧನೆ. ಇವತ್ತು ಶಿವ ಪಾರ್ವತಿಯವರ ಒಂದು ದೇವಸ್ಥಾನದಲ್ಲಿ ಇವತ್ತು ವಿಜೃಂಭಣೆಯಿಂದ ಜನ ಸಾಗರ ಜನ ಜನಗಳು ಸೇರಿ ಇವತ್ತು ಒಂದು ಆರಾಧನೆ ಮ ಶಿವನ ಶಿವರಾತ್ರಿಯ ಒಂದು ವೈಭೋಗನ ಒಂದು ನಮ್ಮ ಅಮೃತೇಶ್ವರ ದೇವಸ್ಥಾನದಲ್ಲಿ ವರಸಿದ್ಧಿ ವಿನಾಯಕ ಸೇವಾ ಟ್ರಸ್ಟ್ ಅಂತ ನಾವೊಂದು ಟ್ರಸ್ಟ್ ವತಿಯಿಂದ ನಾವು ಎಲ್ಲರೂ ಸೇರಿ ಒಂದು ಈ ಕಾರ್ಯಕ್ರಮವನ್ನು ನಡೆಸ್ತಿದ್ದೇವೆ. ಇವತ್ತು ಶಿವಪಾರ್ವತಿಗೆ ವಿಶೇಷವಾದಂಥ ದಿವಸ ಇರುವುದರಿಂದ ಇವತ್ತು ಶಿವರಾತ್ರಿ ಪ್ರಯುಕ್ತ ವಿಶೇಷ ಅಲಂಕಾರ, ಪೂಜೆ ಪುರಸ್ಕಾರಗಳು ನಡಿ ನೆರವೇರುತ್ತಿದೆ.
ಸೋಮವಾರ ಬಂದಿತೆಂದರೆ ಶಿವನ ಪೂಜಿಸು, ಸೋಮನಾಥೇಶ್ವರನ ಒಲವನು ಗಳಿಸು. ಸೋಮವಾರ ಬಂದಿತೆಂದರೆ ಶಿವನ ಪೂಜಿಸು, ಸೋಮನಾಥೇಶ್ವರನ ಒಲವನು ಗಳಿಸು, ಒಲವನು ಗಳಿಸು.
ಲಿಂಗರೂಪಿ ಈಶ್ವರನ ನಾಮವ ಜಪಿಸು, ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧೆಯಲ್ಲಿ ಪಠಿಸು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಲಿಂಗರೂಪಿ ಈಶ್ವರ.
ರಾಷ್ಟ್ರದಾದ್ಯಂತ ಇವತ್ತು ಮಹಾಶಿವರಾತ್ರಿ ಆಚರಣೆಯನ್ನು ಮಾಡ್ ಮಾಡಲಾಗ್ತಿದೆ. ಅದೇ ರೀತಿ ನಮ್ಮ ನಾಡಲ್ಲೂ ಸಹ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರದ ನಂದಿನಿ ಬಡಾವಣೆಯಲ್ಲಿ ಅಮೃತೇಶ್ವರ ಸ್ವಾಮಿ ದೇವಸ್ಥಾನದ ಸನ್ನಿಧಿಯಲ್ಲಿ ಶ್ರೀ ಮಹಾಶಿವರಾತ್ರಿಯನ್ನು ಬಡಾವಣೆಯ ಎಲ್ಲ ಭಕ್ತಾದಿಗಳ ಒಂದು ಸಹಕಾರದೊಂದಿಗೆ ಪ್ರತಿ ಜಾವದಲ್ಲೂ ಸಹ ಅಭಿಷೇಕ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಸಹ ಆಗಮಿಸಿ ಈ ಒಂದು ಸ.
ಸ್ವಾಮಿ ಶರಣಯ್ಯ ಶರಣಯ್ಯ ನಿಮಗೆ ಶೆಟ್ಟಿ ಸರಗೂರಯ್ಯ. ಪಟ್ಟಸುವಿನ ಬೆನ್ನಿಗೆ ಕಂಬಳಿಯ ಹೊದಿಸಿ, ಬಿರುದು ಬಿಂಕದ ಮುಂದೆ ಬಸವನ ನಡೆಸಿ, ಸಿಂಗಾನಲ್ಲೂರಿನಲ್ಲಿ ಮೊದಲ ಪೂಜೆ ಸಲ್ಲಿಸಿ, ಉಘೇ ಉಘೇ ಎಂದು ಮಾಯ್ಕಾರ್ನ ಸ್ಮರಿಸಿ, ಏಳುಮಲೆಗೆ ಹೋದಿರಲ್ಲೋ, ಮಜ್ಜನ ಮಾಡಿದಿರಲ್ಲೋ. ಶರಣಯ್ಯ ಶರಣಯ್ಯ ನಿಮಗೆ ಎಣ್ಣೆ ಮಜ್ಜನದಯ್ಯ. ಸ್ವಾಮಿ ಶರಣಯ್ಯ ಶರಣಯ್ಯ ನಿಮಗೆ ಶೆಟ್ಟಿ ಸರಗೂರಯ್ಯ. ನಿಮ್ಮ ನಿಜವಾದ ಭಕುತಿಗೆ ಮಾದೈನೆ ಒಲಿದರಲ್ಲೋ, ನಿಜವಾದ ಭಕುತಿಗೆ ಮಾದೈನೆ ಒಲಿದರಲ್ಲೋ. ಶರಣಯ್ಯ ಶರಣಯ್ಯ ನಿಮಗೆ.